Hi hello welcome back to my channel. ಈಗ ನಿಮ್ಮ ಮುಂದೆ ಹತ್ತನೇ ತರಗತಿಯ ಎರಡನೇ ಪಾಠ ಲೆಸನ್ ಟು ಲಂಡನ್ ನಗರ ಕನ್ನಡ ನೋಟ್ಸ್ ನಿಮ್ಮ ಮುಂದೆ ತಂದಿದ್ದೇನೆ. ಸೊ ಲಂಡನ್ ನಗರ ಈ ಈ ಪಾಠವನ್ನು ಒಂದು ಎರಡು ಮೂರು ಸಲ ಓದ್ಕೊಳ್ಳಿ, ಆಗ ನಿಮಗೆ ಚೆನ್ನಾಗಿ ಅರ್ಥ ಆಗ್ತದೆ ಎಲ್ಲ ಕ್ವಶನ್ಸ್ಗಳು. ಸೊ ಕವಿ ಪರಿಚಯ, ಗೋಕಾಕ್ ಅವರು ಈ ಪಾಠವನ್ನು ಬರೆದಿದ್ದಾರೆ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಹಾವೇರಿಯ ಜಿಲ್ಲೆಯ ಸವಣೂರು ಎಂಬ ಊರಿನಲ್ಲಿ ಜನಿಸಿದ್ದಾರೆ ಇವರು. ಇವರು ಸಮುದ್ರ ಆಚೆಯಿಂದ ಸಮುದ್ರ ಗೀತೆಗಳು, ಪಯಣ, ಉಗಮ, ಉಜ್ಜೇಳು ಮುಂತಾದ ಸಾಹಿತ್ಯಗಳು ಕೃತಿಗಳನ್ನು ಬರೆದಿದ್ದಾರೆ. ಸೊ ಮೊದಲನೇದಾಗಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯಗಳಲ್ಲಿ ಉತ್ತರಿಸಿದೆ. ಸೊ ಇದು ನಿಮಗೆ ಉತ್ತರಗಳು ಆ ಟೆಕ್ಸ್ಟ್ ಬುಕ್ ಓದಾಗಲೇ ಗೊತ್ತಾಗ್ತದೆ. ಸೊ ನಾನು ನಿಮ್ಮ ಮುಂದೆ ಕರೆಕ್ಟಾದ ಆನ್ಸರ್ಗಳನ್ನು ಇಟ್ಟಿದ್ದೇನೆ, ನೋಡ್ಕೊಳ್ಳಿ. ಓಕೆ, ಸೊ ನಿಧಾನಕ್ಕೆ ನೋಡ್ಕೊಳ್ಳಿ, ಒಂದು ನೋಟ್ಸ್ ಮಾಡಿ ಇದ್ರ ಬಗ್ಗೆ ಎಲ್ಲ ಪರ್ಫೆಕ್ಟಾಗಿದೆ ಆನ್ಸರ್ಗಳು, ಯಾವುದೇ ರೀತಿಯ ತಪ್ಪು ಇರೋದಿಲ್ಲ. ಎಲ್ಲನೂ ನಾನು ಎರಡು ಮೂರು ಸಲ ವೆರಿಫೈ ಮಾಡಿದ್ದೀನಿ. ಎಲ್ಲ ಒಂದು ಅಂಕದ ಕ್ವಶನ್ಗಳು, ಇವೆಲ್ಲ ಒಂದೊಂದು ಮಾರ್ಕ್ಸ್ಗೆ ಬರುವ ಸಾಧ್ಯತೆ ಇರ್ತದೆ. ಸೊ ಎಕ್ಸಾಮ್ ದೃಷ್ಟಿಯಿಂದ ನಿಮಗೆ ಎಲ್ಲ ಸಿಲೆಬಸ್ನ ನಾನು ಕವರ್ ಮಾಡ್ತಾಯಿದ್ದೀನಿ. ಕಲ್ಲುಪಾಟಿ ಮೂರನೆಯ ಎಡ್ವರ್ಡನು ಯಾರು ಅರಸರಿಂದ ಕಿತ್ತುಕೊಂಡು ಬಂದನು? ಸೊ ಈ ಕ್ವಶನ್ಗಳೆಲ್ಲ ನಿಮಗೆ ಆನ್ಸರ್ಗಳು ಬುಕ್ ಓದಾಗಲೇ ಗೊತ್ತಾಗೋದು. ಟ್ರಾಮ್ ಗಾಡಿಗಳು ಹೇಗೆ ಹೋಗ್ತವೆ? ಸೊ ಎರಡು ಮೂರು ವಾಕ್ಯಗಳು ಉತ್ತರಿಸಿ. ಸೊ ಇದು ಒಂದು ಕ್ವಶನ್ ನಿಮಗೆ ಇದ್ದೇ ಇರ್ತದೆ ನಿಮ್ಮ ಎಕ್ಸಾಮಿನಲ್ಲಿ. ಇದು ಉಲಾವತ್ತ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವುವು? ಲಂಡನ್ನ ಹೆಣ್ಣು ಮಕ್ಕಳು ಯಾವ್ಯಾವ ಕೆಲಸದಲ್ಲಿ ನಿಯುಕ್ತರಾಗಿರ್ತಾರೆ? ಸೊ ಈ ರೀತಿ ಕ್ವಶನ್ಸ್ಗಳಿರ್ತವೆ. ಟೊಪ್ಪಿಗೆಯ ವಿಶೇಷಗಳು ಲೇಖಕರು ಹೇಗೆ ದಾಖಲಿಸಿದ್ದಾರೆ? ಪೋಯೆಟ್ ಕಾರ್ನರ್ ಯಾವ ಕ ಯಾವ ಕವಿಗಳ ಸಮಾಧಿಗಳಿವೆ? ಸೊ ಈ ರೀತಿ ಎರಡು ಮೂರು ಕ್ವಶನ್ಸ್ ವಾಕ್ಯದಲ್ಲಿ ಉತ್ತರಿಸಿದೆ. ಸೊ ಲಂಡನ್ ನಗರದಲ್ಲಿ ನಗರ ಕನ್ನಡ ನೋಟ್ಸಲ್ಲಿ. So chapter two. So ಎಲ್ಲ ಸರಿಯಾಗಿ ನೋಡ್ಕೊಳ್ಳಿ, ಸುಮಾರು ಕ್ವಶನ್ಸ್ಗಳಿದೆ. ಸೊ ಎಸ್ ಎಸ್ ಎಲ್ ಸಿ ಒಂದು ಮುಂದಿನ ಭವಿಷ್ಯಕ್ಕೆ ಒಂದು ನಾಂದಿ ಆಗಿರೋದ್ರಿಂದ ಸೊ ಈ ನೋಟ್ಸ್ಗಳನ್ನು ನೀವು ಸರಿಯಾಗಿ ಗಮನದಲ್ಲಿ ಇಟ್ಕೊಳ್ಳಿ. ಯಾರು ನೋಟ್ಸ್ ಮಾಡಿಲ್ಲ ಮಕ್ಕಳು ಈ ವಿಡಿಯೋನಾದರೂ ನೋಡ್ಕೊಂಡೋಗಿ ಓದ್ಕೊಂಡು ಎಕ್ಸಾಮಲ್ಲಿ ಪಾಸಿಂಗ್ ಮಾರ್ಕ್ಸ್ ಆದರೂ ಪಡಿಬೋದು. ಸೊ ನೆಕ್ಸ್ಟ್ ಕೊಟ್ಟಿರೋ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಲನ್ ಲಂಡನ್ ನಗರ ವೀಕ್ಷಣೆಯಲ್ಲಿ ಲೇಖಕರು ಗುರುತಿಸಿರುವ ವಿಶೇಷತೆಗಳೇನು? ಓಕೆ, ಕರೆಕ್ಟಾಗಿ ನೋಡ್ಕೊಳ್ಳಿ ಲೇಖಕರು ಏನೇನು ಐಡೆಂಟಿಫಿಕೇಷನ್ ಮಾಡಿದ್ದಾರೆ ಲಂಡನ್ ನಗರದಲ್ಲಿ. ಸೊ ಅದನ್ನು ನಿಮಗೆ ಸಂಕ್ಷಿಪ್ತವಾಗಿ ನಾನು ವಿವರಿಸಿದ್ದೇನೆ, ತುಂಬ ಎಫರ್ಟ್ಸ್ ಹಾಕಿದ್ದೇನೆ. ಸೊ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನಿಮ್ಮ ತಮ್ಮಂದಿರಿಗೆ, ಅಕ್ಕಂದಿರಿಗೆ, ಯಾಕಂದರೆ ನಾನು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೆ ಎಲ್ಲ ನೋಟ್ಸ್ಗಳನ್ನು ಹಾಕ್ತೀನಿ ಈ ಚಾನಲಲ್ಲಿ. ಸೊ ವೆಸ್ಟ್ ಮಿನಿಸ್ಟರ್ ಅಬೆ ಪ್ರಾರ್ಥನಾ ಮಂದಿರ ಒಂದು ವಿಶೇಷ ಸ್ಮಾರಕ ವಿವರಿಸಿ. ನಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಇದು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಇದೆ. ಸೊ ಇದೊಂದು ಮೂರು ಮಾರ್ಕ್ಸ್ಗೆ ಬರೋ ಚಾನ್ಸಸ್ ಇರ್ತದೆ ನಿಮಗೆ, ಪ್ರತಿಯೊಂದು ಪಾಠದಲ್ಲೂ ಇದೆ ಇದು. ಹೊತ್ತು ಹೊತ್ತು ಹೊತ್ತೆ ಹಣ. ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ನಾವು ವೀಡಿಯೋ ಲೆಂತಿ ಆಗಬಾರ್ದು ಅಂತ ಬೇಗ ಬೇಗ ಸ್ಲೈಡ್ಸ್ನ ಕವರ್ ಮಾಡ್ತಾಯಿದ್ದೀನಿ. ಸೊ ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಇದರ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಎಲ್ಲನೂ ಡೀಟೇಲಾಗಿ ನಿಮಗೆ ಸಂಕ್ಷಿಪ್ತವಾಗಿ ವಿವರಿಸಿದ್ದೀನಿ. ಸೊ ನೋಡ್ಕೊಳ್ಳಿ. ಇಲ್ಲಿ ಬಿಟ್ಟಿರೋ ಪದಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ ಅಂತ ಇದೆ. ಲಂಡನ್ ಪಟ್ಟಣವೆಂದರೊಂದು ಡ್ಯಾಶ್ ಜಗತ್ತು, ಸ್ವತಂತ್ರ ಜಗತ್ತು ಅಂತ. ಉಲವರ್ತ ಎಂಬುದು ಸ್ಟೇಷನರಿ ಅಂಗಡಿ. ಮನೆ ಹಿಡಿದು ಇರುವ ಡ್ಯಾಶ್ ಬುದ್ಧಿ ಮನೆ ಮಟ್ಟದೆ ತರುಣನ. ಅಬೆಯಲ್ಲಿರುವ ಸಿಂಹಾಸನಕ್ಕೆ ಡ್ಯಾಶ್ ಎಂದು ಹೆಸರು. ಸೊ ಎಲ್ಲ ಕ್ವಶನ್ಸ್ಗಳು ನಿಮ್ಮ ಮುಂದೆ ಬರೆದಿದ್ದೀನಿ, ನೋಡ್ಕೊಳ್ಳಿ. ಸೊ ಈ ಪದಗಳು ಬಿಡಿಸಿ ಸಂಧಿ ಹೆಸರಿಸಿ. ಒಮ್ಮೆ ಒಮ್ಮೆ ಒಮ್ಮೊಮ್ಮೆ ಲೋಪಸಂಧಿ. ಓಕೆ. ಜಾಗ ಪ್ಲಸ್ ಅನ್ನು ಜಾಗವನ್ನು ಆಗಮನ ಸಂಧಿ. ಸೊ ಸಂಧಿಗಳ ಬಗ್ಗೆ ನೀವು ಸಂಕ್ಷಿಪ್ತವಾಗಿ ನೆಕ್ಸ್ಟ್ ಗ್ರಾಮರ್ ಹಾಕ್ತೀನಿ. ಸೊ ಎಕ್ಸಾಮಿನ ಸಲುವಾಗಿ ಅದನ್ನ ಕಟ್ ಮಾಡ್ಕೊಂಡು ಹೋಗಿ. ಈ ಪದಗಳ ಅರ್ಥ ಬರೆದು ಅವುಗಳನ್ನು ನಿಮ್ಮ ಸ್ವತಂತ್ರ ವಾಕ್ಯಗಳಲ್ಲಿ ಉಪಯೋಗಿಸಿ. ಸೊ ಇದನ್ನು ನೀವು ಇದೇ ರೀತಿ ಬರೀಬೇಕಂತ ಏನಿಲ್ಲ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಬರಿಬೋದು. ಸೊ ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಬ ಮಾಡಿದ್ದೀನಿ. F A Q questions one ಮಾರ್ಕ್ಸ್ದು. So ಈ ಚಾಪ್ಟರ್ಗೆ ಸಂಬಂಧಪಟ್ಟಂಥ ಎಲ್ಲ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ಗಳು ನಾನು ಇಲ್ಲಿ ಕವರ್ ಮಾಡಿದ್ದೀನಿ. ನಿಮ್ಮ ಸ್ನೇಹಿತರಿಗೆ ದಯವಿಟ್ಟು ತಿಳಿಸಿ, ಇಂಥದ್ದೊಂದು ಚಾನಲ್ ಇದೆ, ಎಲ್ಲ ನೋಟ್ಸ್ಗಳನ್ನು ಹಾಕ್ತಾರೆ ಅಂತ. ಸೊ ಒಂದನೇ ಕ್ಲಾಸಿಂದ ನಿಮಗೆ ಹನ್ನೆರಡನೇ ತರಗತಿವರೆಗೆ ಎಲ್ಲ ಪಾಠಗಳನ್ನು ಮುಂದಿನ ದಿನಗಳಲ್ಲಿ ನಾನು ಹಾಕುತ್ತೇನೆ. ಸೊ ಪ್ಲೀಸ್ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ಸ್ ಮಾಡಿ. ಎಕ್ಸಾಮ್ ದಿನಗಳು ತುಂಬ ಹತ್ತಿರ ಇದೆ. Thank you. Next ಮುಂದಿನ ಮೂರನೇ ಪಾಠದಲ್ಲಿ ಸಿಗೋಣ. ಎಲ್ಲರಿಗೂ ವಂದನೆಗಳು.